ಮಾನವನ ಮಿದುಳಿನ ಭಾಗಗಳು ಮತ್ತು ಅವುಗಳ ಕಾರ್ಯ. ನಮ್ಮ ನರವ್ಯೂಹದಲ್ಲಿ ಮೂರು ಮುಖ್ಯ ಭಾಗಗಳಿವೆ. ಮೊದಲನೇದು ಕೇಂದ್ರ ನರವ್ಯೂಹ, ಸೆಂಟ್ರಲ್ ನರ್ವಸ್ ಸಿಸ್ಟಮ್. ಎರಡನೇದು ಪರಿಧಿ ನರವ್ಯೂಹ, ಪೆರಿಫೆರಲ್ ನರ್ವಸ್ ಸಿಸ್ಟಮ್. ಮೂರನೇದು ಸ್ವಯಂ ನಿಯಂತ್ರಕ ನರವ್ಯೂಹ, ಅಟಾನಮಿಕ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತೀವಿ. ಮಿದುಳು ಮತ್ತು ಮಿದುಳು ಬಳ್ಳಿ ಸೇರಿ ಕೇಂದ್ರ ನರವ್ಯೂಹ ಆಗುತ್ತದೆ. ಪರಿಧಿ ನರವ್ಯೂಹವು 12 ಜೊತೆ ಮಿದುಳು ನರಗಳು, ಆಮೇಲೆ 31 ಜೊತೆ ಮಿದುಳು ಬಳ್ಳಿ ನರಗಳನ್ನು ಹೊಂದಿದೆ. ಈ ನರಗಳು ನಮ್ಮ ದೇಹದ ಎಲ್ಲಾ ಭಾಗಗಳಲ್ಲಿ ಹರಡಿಕೊಂಡಿವೆ. ಇನ್ನು ಸ್ವಯಂ ನಿಯಂತ್ರಕ ನರವ್ಯೂಹದಲ್ಲಿ ಅನುವೇದನಾ ವ್ಯೂಹ ಮತ್ತು ಪ್ಯಾರಾ ಅನುವೇದನಾ ವ್ಯೂಹಗಳಿವೆ. ಇನ್ನು ನಮ್ಮ ಮಿದುಳು ಮೂರು ಭಾಗಗಳನ್ನು ಹೊಂದಿದೆ. ಮುಮ್ಮೆದುಳು ಫೋರ್ ಬ್ರೇನ್, ಮಧ್ಯಮೆದುಳು ಮಿಡ್ ಬ್ರೇನ್ ಮತ್ತು ಹಿಮ್ಮೆದುಳು ಹಿಂಡ್ ಬ್ರೇನ್ ಅಂತ ಹೇಳ್ತೀವಿ. ನಮ್ಮ ಮುಮ್ಮೆದುಳು ಇದೇನಿದೆಲ್ಲ ಇದು ಪ್ರಮುಖ ಆಲೋಚನೆಯ ಭಾಗವಾಗಿದೆ. ಮುಮ್ಮೆದುಳಿನ ಬೇರೆ ಬೇರೆ ಪ್ರದೇಶಗಳು ಶ್ರವಣ, ವಾಸನೆ, ದೃಷ್ಟಿ ಮತ್ತಿತರ ಕಾರ್ಯಗಳನ್ನು ನಿರ್ವಹಿಸಲು ಇವು ವೈಶಿಷ್ಟ್ಯತೆಯನ್ನು ಪಡೆದಿವೆ. ಮುಮ್ಮೆದುಳಿನಲ್ಲಿ ಎರಡು ಭಾಗಗಳು ಕಂಡುಬರುತ್ತವೆ. ಮೊದಲನೇದು ಸೆರೆಬ್ರಮ್ ಅಂದ್ರೆ ಮಹಾಮಸ್ತಿಷ್ಕ ಅಂತ ಹೇಳ್ತೀವಿ. ಇದರ ಕೆಲಸ ಏನಂತಂದ್ರೆ ಬುದ್ಧಿವಂತಿಕೆ, ಜ್ಞಾಪಕ ಶಕ್ತಿ, ಕಲ್ಪನೆ, ಭಾವನೆ, ವಿವೇಚನೆ, ಇಚ್ಛಾಶಕ್ತಿ ಇವುಗಳನ್ನು ನಿಯಂತ್ರಿಸುವುದು. ಆಮೇಲೆ ಇದರ ಎರಡನೇ ಭಾಗ, ಮುಮ್ಮೆದುಳಿನ ಎರಡನೇ ಭಾಗ ಡಯನ್ಸೆಫೆಲಾನ್ ಅಂತ ಹೇಳ್ತೀವಿ. ಇದರಲ್ಲಿ ಕೂಡ ಎರಡು ಭಾಗಗಳಿವೆ. ಇದರಲ್ಲಿ ಎರಡು ಭಾಗಗಳು ಯಾವುವು ಅಂತಂದ್ರೆ ಒಂದು ಥಲಾಮಸ್ ಇದೆ. ಇದ್ರ ಕೆಲಸ ಏನಂತಂದ್ರೆ ಜ್ಞಾನೇಂದ್ರಿಯಗಳಿಂದ ಸ್ವೀಕರಿಸಿದ ನರಾವೇಗಗಳನ್ನು ಮಿದುಳಿನ ಕಾರ್ಟೆಕ್ಸ್ಗೆ ಕಳಿಸುವುದು. ಆಮೇಲೆ ಹೈಪೋಥೆಲಾಮಸ್, ಈ ಭಾಗ ಏನ್ ಮಾಡುತ್ತೆ? ದೇಹದ ಉಷ್ಣತೆ, ನೀರಿನ ಸಮತೋಲನ, ಹಸಿವು ಮತ್ತು ನಿದ್ರೆಯನ್ನು ನಿಯಂತ್ರಿಸುತ್ತದೆ. ಇಲ್ಲಿ ನೀವು ನೋಡ್ಬೋದು, ಇದು ಭಾಗ ಏನಿದೆಯಲ್ಲ ಇದು ಹೈಪೋಥೆಲಾಮಸ್. ಈ ಭಾಗ ಇಲ್ಲಿ ಥೆಲಾಮಸ್ ಇದೆ, ಇಲ್ಲಿ ಹೈಪೋಥೆಲಾಮಸ್. ಇವೇನಂತಂದ್ರೆ ಡಯನ್ಸೆಫೆಲಾನ್ನ ಭಾಗ. ಆಮೇಲೆ ಇದೇನಂತಂದ್ರೆ ಮಹಾಮಸ್ತಿಷ್ಕ, ಈ ಭಾಗ ಮಹಾಮಸ್ತಿಷ್ಕ. ಮಧ್ಯದ ಮೆದುಳು ಮಿಡ್ ಬ್ರೈನ್, ಇದರ ಕಾರ್ಯ ಏನು ಅಂತಂದ್ರೆ ಇದು ಹಿಮ್ಮೆದುಳಿನಿಂದ ಮುಮ್ಮೆದುಳಿಗೆ ಸಂದೇಶ ರವಾನೆ ಮಾಡುವುದು ಮತ್ತು ಇದು ತಲೆ ಮತ್ತು ಕತ್ತಿನ ಪರಾವರ್ತಿತ ಚಲನೆಗೆ ಕಾರಣ. ಇನ್ನು ಹಿಮ್ಮೆದುಳಿನಲ್ಲಿ ಮೂರು ಭಾಗಗಳಿವೆ. ಮೊದಲನೇದು ಇದು ಸೆರೆಬೆಲ್ಲಮ್ ಅಥವಾ ಅನುಮಸ್ತಿಷ್ಕ ಅಂತ ಹೇಳ್ತೀವಿ. ಇದರ ಕೆಲಸ ಏನಂತಂದ್ರೆ ನಡೆಯುವ, ಓಡುವ ಚಲನೆಗಳನ್ನ ಇದು ಏನ್ ಮಾಡುತ್ತೆ, ಅಗತ್ಯವಾದ ಸ್ನಾಯುಗಳ ನಡುವೆ ಹೊಂದಾಣಿಕೆಯನ್ನು ಏರ್ಪಡಿಸುವುದು ಮತ್ತು ದೇಹದ ಭಂಗಿ ಮತ್ತು ಸಮತೋಲನ ಕಾಪಾಡುವುದು. ಇದೇನಂತಂದ್ರೆ ಅನುಮಸ್ತಿಷ್ಕದ ಕೆಲಸ. ಇನ್ನು ಎರಡನೇ ಭಾಗ ಇದೇನಂತಂದ್ರೆ ಪಾನ್ಸ್. ಇದರ ಕೆಲಸ ಏನಂತಂದ್ರೆ ಆಹಾರ ಅಗಿಯುವುದು, ಮುಖದ ಭಾವ ಮತ್ತು ಉಸಿರಾಟ ಕ್ರಿಯೆಗಳನ್ನ ನಿಯಂತ್ರಿಸೋದು. ಇದು ಏನಂತಂದ್ರೆ ಈ ಪಾನ್ಸ್ನ ಕೆಲಸ. ಈ ಭಾಗ ಇಲ್ಲಿ ನೀವು ನೋಡ್ಬೋದು, ಇದು ಹಿಮ್ಮೆದುಳಿನ ಎರಡನೇ ಭಾಗ. ಇದರ ಕೆಲಸ ಏನಂತಂದ್ರೆ ಆಹಾರ ಅಗಿಯೋದು, ಮುಖದ ಭಾವ ಮತ್ತು ಉಸಿರಾಟ ಕ್ರಿಯೆಗಳನ್ನ ನಿಯಂತ್ರಿಸೋದು. ಆಮೇಲೆ ಮೂರನೇ ಭಾಗ ಅದು ಏನಂತಂದ್ರೆ ಮೆಡುಲಾ ಅಬ್ಲಾಂಗೇಟಾ ಅಂತ ಹೇಳ್ತೀವಿ ಅಥವಾ ಮಣಿಶಿರ ಅಂತ ಹೇಳ್ತೀವಿ. ಇದ್ರ ಕೆಲಸ ಏನು? ಇಲ್ಲಿ ನೀವು ನೋಡ್ಬೋದು, ಮೆಡುಲಾ ಅಬ್ಲಾಂಗೇಟಾ ಏನಿದೆಯಲ್ಲ ಇದು, ಇದನ್ನ ಮಣಿಶಿರ ಅಂತ ಹೇಳ್ತೀವಿ. ಇದೇ ಮುಂದುವರೆದಿರ್ತಕ್ಕಂಥ ಭಾಗ ಏನಾಗುತ್ತೆ? ಮಿದುಳು ಬಳ್ಳಿ ಆಗುತ್ತೆ. ಇದು ಏನು ಮಾಡುತ್ತೆ? ಇದು ದೇಹದ ಅನೈಚ್ಛಿಕ ಕ್ರಿಯೆಗಳಾದ ಅಂದ್ರೆ ಉಸಿರಾಟ, ಹೃದಯ ಬಡಿತ, ಜೀರ್ಣನಾಳದ ಚಲನೆ ಅಂದ್ರೆ ನುಂಗುವುದು, ಕೆಮ್ಮುವುದು ಇತ್ಯಾದಿ ಇವುಗಳನ್ನು ನಿಯಂತ್ರಿಸುತ್ತೆ. ಅಷ್ಟೇ ಅಲ್ಲ, ಇದು ಏನ್ ಮಾಡುತ್ತೆ? ಕಿಣ್ವಗಳ ಸ್ರವಿಕೆ ಮತ್ತು ರಕ್ತದೊತ್ತಡ ಕೂಡ ಏನಂತಂದ್ರೆ ನಿಯಂತ್ರಿಸುತ್ತದೆ. ಯಾವುದು ಇದು? ಮೆಡುಲಾ ಅಬ್ಲಾಂಗೇಟಾ ಭಾಗ. ಇಲ್ಲಿ ನೀವು ನೋಡ್ಬೋದು, ಮೊದಲನೇ ಭಾಗ ಯಾವುದು? ಸೆರೆಬೆಲಮ್, ಅನುಮಸ್ತಿಷ್ಕ ಅಂತ ಹೇಳ್ತೀವಿ. ಎರಡನೇ ಭಾಗ ಪಾನ್ಸ್ ಇಲ್ಲಿದೆ ನೋಡಿ. ಆಮೇಲೆ ಮೂರನೇ ಭಾಗ ಮೆಡುಲಾ ಅಬ್ಲಾಂಗೇಟಾ, ಈ ಭಾಗ. ಈ ಮೂರು ಭಾಗಗಳು ಹಿಮ್ಮೆದುಳಿನಲ್ಲಿ ಬರುತ್ತವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಜ್ಞಾನ ವಿಷಯದೊಂದಿಗೆ ಭೇಟಿಯಾಗೋಣ.